ಇವ ಸೊಂಟ ಸೊಂಟ ಬಗ್ಗಿರಿ ಇಳ್ದಾಗ ನೋಡಿ, ಬಾಯ ಮಣ್ಣು ಹಾಕ್ಲಿ. ನೀಲವಾ, ಏ ನೀಲ, ಬಾರ್ಯಾಕ ಏನು ಮುಸ್ರಿ ತಿಕ್ದೇನೆ ಈಗ? ಹ್ಞೂನವ, ಬಾ ಕುಂದ್ರ ಬಾ. ತಿಕ್ಕಬೇಕಲ್ಲ ಮತ್ತೆ ನಾನೇ ಮಾಡ್ಬೇಕಲ್ಲ, ಏನು ಮಾಡ್ಬೇಕು? ನಿನಗೆ ಸಸಿ ಅಳವ ಮಾಡ್ತಾಳ, ತಣ್ಣ ತಿರ್ಗಾಡಕತ್ತಿ ಈಗ ನೀನು. ನಾನು ನನ್ನ ಮಗನಿಗೆ ಈ ಲಗ್ನ ಮಾಡಿಬಿಡ್ಬೇಕವ ಇವ. ಈಗ ಹೆಂಗೂ ಒಂದು ದಂಧೆ ಕತ್ತೇನ, ದುಡ್ಲಕತ್ತನ, ಎಲ್ಲರೂ ಹೆಣ್ಣು ತೆಗಿಸಿ ಮಾಡ್ಬೇಕಕ್ಕ ನಾನು. ಹ್ಞೂನವ, ಮಕ್ಕಳು ದೊಡ್ಡದಾಗ್ಯಾರ, ಮಾಡ್ಬೇಕಲ್ಲ ಮತ್ತೆ, ಮಾಡ್ಲಿಕ್ಕಂದ್ರೆ ನಡೆಯಂಗಿಲ್ಲಲ್ಲ ಅದೊಂದು. ಹ್ಞೂನವ, ಎಷ್ಟು ದಿನ ಮಾಡಿ ಹಾಕೋದಾಕದ ಹೇಳ ನಮಗರೆ. ನೀಗದ್ಲಿನ್ ಬರ್ಬರ್ತ ನಮಗೆ ಸುಮ್ಮನೆ ಏನದ ತಂದು ಕೀಂದ್ರ ಅವ್ರಿಗೆ ಒಂದೊಂದು ಹೆಣ್ಣು ನೋಡಿ ತೆಗೆದು ಮಾಡಿಬಿಟ್ಟೆ ಅಂದ್ರೆ ಚಿಂತೆ ಆಕೈತಿ, ಅವ್ರದವ್ರು ಮಾಡ್ಕೊಂಡರ್ತಿರ್ತಾರೆ. ಈ ನಮಗೆ ನೀಗುದಿಲ್ಲವ ಯವ್ವ, ಈಗ ಮಿಕ್ಕದಂಗೆ ಹಾಕದ ಮನುಷ್ಯಾಗಿಟ್ಟು ಮನೆಯಿಂದ ಮಾಡ್ಕೊಟ್ರಾಗೆ. ಹ್ಞೂ ಮತ್ತು ನಾನು ಅದಕ್ಕೆ ತೇ ಮಾಡಲಿಲ್ಲ. ಮಾಡಿ ಏನೋ ಸುಖ ಉಣ್ಣಕತ್ತೀನಿ ಯವ್ವ. ನೋಡಿದಲ್ಲ, ದಿನ ಹೊತ್ತೊಂಡ್ರು ಹೈಕೋ ಬಡ್ಕೋ ಇದೇ ಆಲಕತ್ತಿಲ್ಲ ನನ್ನ ಮನ್ಯಾಗ. ಯಾ ಸಸಿ ಬಂದ್ರೆ ಏನು ಕುಂದ್ರಿಸಿ ಮಾಡ ಮಾಡಿ ಹಾಕೋದು ಅಟ್ರದಾಗ ಅದವ ನಮಗೆ. ಹಂಗತ್ತೆ ಕಿಸಿಂದ್ರೆ ಏನದ ಬಿಡಕ್ಕಾಗ್ತೈತೆ ಹೇಳು ನೋಡವ್ ನೀನೇ. ಅಲ್ಲ, ಅವ್ರು ಬಂದವ್ರು ಮಾಡಿ ಹಾಕಿದ್ರೇನು ಬಿಟ್ರೇನು, ತಾವು ಗಂಡ ಹೆಂಡತಿ ಒಂದು ಚಂದ ಇರ್ತಾರ ಅಂತ ಕಿಸಿ ಮಾಡೋದು ಮಾಡ್ಬೇಕಲ್ಲವ ಮತ್ತೆ. ಹ್ಞೂನವ, ನಾವು ಅಂತೀವಿ ತಾಯಿದಾರ ಹರಿದ ಕಿಚ್ಚಿಗೆ ಮಾಡೋದು ಮಾಡ್ಬೇಕಲ್ಲ ಅಂತ ಹೇಳಿ ಮಾಡ್ಕೊಂಡವ್ರಿಗೆ ಗಂಡಸ್ ಮಕ್ಳಿಗೆ ಯಾರು ಇರ್ಬೇಕವ. ನಮ್ಮ ತಾಯಿದಾರ ನಮ್ಮ ಈಟಿದ್ದವ್ರು ಇಟ್ಟು ದೊಡ್ಡವ್ರು ಮಾಡ್ಯಾರ, ಅವ್ರಿಗೆ ಏನು ಅನ್ಬಾರ್ದು ಆಡಬಾರ್ದು, ಚಂದಾಗೆ ಇರ್ಬೇಕಲ್ಲ ನಾವು ಅನ್ನೋದು ಅವ್ರ ಬರ್ಲ್ಯಾಕ ಬರ್ಬೇಕು ನೋಡು. ಅವ್ರ ಬರ್ಲ್ಯಾಕ ಅದು ಬರ್ಲಿಕ್ಕಂದ್ರೆ ಸಂಸಾರ ಹಾಳೆ. ಏನು ಮಾಡ್ದವ ಹಣೆ ಬರ ಹೆಂಗೆ ಬರ್ತದ ಹಂಗೆ ಹೋಗ್ಬೇಕಲ್ಲ ಜೀವನ, ಮತ್ತೇನು ಮಾಡೋದಿನ್ನ. ಅಂದಂಗ ಹೋಗಿದ್ದೇನು ಮತ್ತಲ್ಲಿ ಈಕಿ ಕಲ್ಯಾಣನ ಮನೆಗೆ? ಹ್ಞೂ ಹೋಗಿ ಮಾತಾಡ್ಸಿದ್ನವ, ಆರಾಮದೀವ ಅತ್ತಿ ಅತ್ತಂದ್ರು, ಮತ್ತೊಂದು ಏನು ಹೇಳಿಲ್ಲ. ಮೆಲಕ ಸರಿಯಾಗಿ ಕೇಳ್ಬೇಕಂಟ್ರಾಗೆ ಆಕಿ ಯಾರೋ ಇದ್ದಕ್ಕೆ ಚಾ ಮಾಡ್ಕೊಂಬರ್ತೀನಿ ತಡಿಯವ್ವ ಅಂತಂದಳು. ಬೇಡ ಬೇಡ, ಇದು ಕಿರಿಕಿರಿ ತೆಗ್ಸಿ ಎದ್ದು ಬಂದೇವ ಇವನ. ಅಯ್ಯ ಯಾಕ ಚಾ ಮಾಡಿ ಮತ್ತೆ ಚಾ ಕುಡಿದು ಬರ್ಬೇಕಲ್ಲ, ಅದಕ್ಕೆ ಯಾಕೆ ಎದ್ದು ಬಂದಿ? ಯವ್ವ ನೋಡಿ ಗೊತ್ತಿದ್ದು ಕೇಳ್ತಲ್ಲ ತಂಗಿ ಹಿಂಗ. ಅಲ್ಲ ಏನ್ರ ಹಾಕಿ ಕೊಟ್ರೆ ಏನು ಮಾಡಿ ಏನ ಚಾದಾಗ? ಏ ಏನು ಹಾಕೊಳಕ ನೀನು ಅಲ್ಲಿಗೆ ಹೋಗಿದಿ, ಈಕಿಗೆ ಬರ್ತಾಳ ಹಿಂಗೆ ಏನ್ರ ಹಾಕ್ಬೇಕು ಮಾಡ್ಬೇಕು ಅಂತ ಅವ್ರಿಗೆ ತಲೆಯಾಗಿರ್ತದನ. ಸುಮ್ಮ ಏನೋ ಹೋಗಿದೆ ತೇಸಿ ಮಾಡ್ಲಕತ್ತಿಲ್ಲ, ಏನು ಮಾಡಿಲ್ಲ ಕುಡಿದು ಬರ್ದು ಬಿಟ್ಟು ಕಿಸಿ ಎಲ್ಲ ಕೇಳಿ ಕಿಸಿಂದ್ರ ಎಲ್ಲ ಕೇಳಿ ಮಾಡಿ ಬರ್ದು ಬಿಟ್ಟು ಕಿಸಿದ್ರು ಎದ್ದು ಓಡಿ ಬಂದ ಅವಡಕ್ಕೆ ಚಾ ಮಾಡ್ತೀನಿ ನನ್ನ ಅಂತರ್ಕಿಲ್ಲದ ಏನು ಮಾಡ್ತಿದ್ರ ನಿನ್ನೆ ಯಾಕೆ ನಿನಗೆ ಅಟ್ಟ ಅಂಜಿ ಓಡಿ ಬಂದಿದ್ದೀರ? ಏವ ತೆಗೆ ಏವ ಎಲ್ಲಿ ತಂದಿಟ್ಟೆ ಒಂದು ಕಪ್ ಚಾ ಸಮಯ ಕುಡಿದು ನನ್ನ ಏನು ಹತ್ತಾರಲ್ಲ ಒದ್ದಾಡ್ದಾಗಿತ್ತೈತಿನ. ಅಲ್ಲೇವ ಬೇಕಂದ್ರೆ ಹೋಗಿ ನೀನೇ ಹೋಗಿ ಕಿಸಿಂದ್ರ ಚಾ ಮಾಡಿಕೊಡ್ತಾರ, ಕೂತು ಕುಡ್ದು ಕಿಸಿಂದ್ರ ಏನು ಎಂತ ತಿಳ್ಕೊಂಬೋ ನೀನೇ. ಯವ್ವ ನನ್ನ ಮನ್ಯಾಗ ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಹೋಗ್ಕೊಟ್ಟಿನಿ ಯವ್ವ. ನಾ ಏನೋ ಕೆಲಸ ಮಾಡ್ಬೇಕು. ಇಲ್ಲಿ ಕೆಲಸ ಬಿಟ್ಟು ಕಿಸಿ ಆಕಿನ ಮನ್ಯಾಗ ಹೋಗಿ ಕೂತು ಆಕಿದೆಲ್ಲ ವಿಚಾರಿಸೋದು ಏನು ಹರ್ಕತ್ ಬಿದ್ದದೇವ ನೋಡೋಣ ಮತ್ತೆ ಯಾವಾಗಾರೆ. ಓ ಏನ ಇರ್ತಾಳತ್ತ ಏನು ಹೋಗ್ಕಳತ್ತ? ಏ ಅದನ್ನೆಲ್ಲ ಏನು ಕೇಳಿಲ್ಲ ಅಂದಿನ. ಅಯ್ಯಯ್ಯ ಅದೇನು ಕೇಳಿ ಹೋಗಿದ್ದೆ ಅದಕ್ಕಲ್ಲಿ ಸುಮ್ಮನೆ ಹೋಗೋದ ಅಲ್ಲಿಗೆ? ಏ ನೋಡೋಣ ತಗೋ ಏನು ಮಾಡಿ ಅದಕ್ಕೆ ಹೇಳಿದ್ನಲ್ಲ, ಅದಕ್ಕೆ ಹಂಗ ಬಂದೆವ ಎದ್ದು. ಆಕೆ ಎಲ್ರ ಮತ್ತೆ ಹೊರಗೆ ಸೆರಗಿ ತೊಗೊಂಡು ಹೋಗತ್ತಿ ಸಂಜೆ ಆದಾಗ ಸಿಕ್ಕಳಂದ್ರ ಕುತ್ತಲ್ಲಿ ಮಾತಾಡ್ತೀನಿ ತಗೋ, ಆಕಿ ಕೇಳ್ತೀನಿ ಎಲ್ಲ ಹಕ್ಕಿಕತ್ತ. ನಾನು ಸಿಕ್ಕರೆ ನಾ ಕೇಳ್ತೀನಿ, ನೀನು ಸಿಕ್ಕರೆ ನೀ ಕೇಳ.
ಆಯ್ತು ಕುಂದ್ರಂಗಾರ, ನಾ ಒಂದಿಟ್ಟು ಕೆಲಸ ಮಾಡ್ಕೊಂಡ್ರೆ ಮಾಡ್ಕೋತೀನಿ. ಸುಮ್ಮನೆ ಕೂತು ಏನು ಮಾಡಲಿ? ನೀನು ಸಸಿ ಅಳವ ನಡಿತೈತಿ, ನೀ ತಣ್ಣ ಕುಂದಿರ್ತಿ ಕುಂದ್ರಿಲ್ಲ ಅಂದ್ರೆ ಇಲ್ಲೇ ಎಲ್ರ ಅಡ್ಡಾಗ ಹಾಸ್ಕೊಡಂದ್ರೆ ಹಾಸ್ಕೊಡ್ತೀನಿ. ನಾ ಏನಾರ ಕೆಲಸ ಮಾಡ್ತೀನಿ. ಯಾಕ ಯವ್ವ ಮನೆಗೆ ಹೋಗ್ತೀನ, ನೀ ಕೆಲಸ ಮಾಡು, ಹಿಂದಾಣಿಸಿ ಆದ್ರೆ ಬರ್ತೀನಿ ಅತ್ತ. ಅಯ್ಯೋ ಯಾಕ ಕುಂದ್ರಲ್ಲ ನಿನ್ನ, ಏನಾಯ್ತು? ಏನ್ ಭಾಳ ಆತೈತೆ ಬಂದು ಕೇಸಿಂದ್ರ ನಾ ಅಲ್ಲಿ ಮನ್ಯಾಗ ಏನು ಮಾಡ್ಯಾಳ ಏನು ಬಿಟ್ಟಾಳ ಯಾರಿಗೆ ಗೊತ್ತಾಕಿನು ನೋಡ್ತೀನಿ. ಹೋಗಿ ಒಂಜರ ಮನೆ ಕಡೆ ಹೋಗಿ ಹಣಿ ಕೈ ಕೇಸಿಂದ್ರ ಒಂಜರ ಕೂತ್ ಕೇಸಿ ಹೊಳೆ ಬರ್ತೀನಿ ಹೇಳು. ಆಯ್ತು ಹಂಗಾರ ಹೋಗಿ ಬಾ. ಯವ್ವ ಆಯ್ತಾ ಪೂಜೆ ಮಾಡೋದು? ಹ್ಞೂನವ, ಅವ್ರಿಬ್ರು ಯಾರು ಮಾಡ್ರ ಅಂತಂದ್ರೆ ಏನೋ ಕೆಲಸನೇ ಮುಗಿಲ್ತವ್ರದ್ದು, ಕೆಲಸನೂ ತೀರೋಲ್ತು, ಏನು ಮಾಡ್ಲೇನು? ಮತ್ತು ಪೂಜೆ ಜಲ್ದಿ ಏನೋ ಒಂಬತ್ತಂಟ್ರೆ ಮಾಡತ್ ಹೇಳವ, ಗ್ರಹಣ ಒಂದು ಹಿಡ್ದಿತ್ತಲ್ಲ ನಿನ್ನೆ, ಅದ್ರ ಸಮಯದ ಏನಾರ ಒಂಬತ್ತಂಟ್ರೆ ಪೂಜೆ ಮಾಡಿ ಮುಗಿಸ್ಬೇಕಂತಂದ್ರೆ ಅದಕ್ಕೆ ಮಾಡಿ ಮುಗಿಸಿದ್ ನೋಡವ. ಏನು ಇದು ಏನ ಯವ್ವ ಅದು ಏನೋ ಕೇಳ್ಬೇಕಂದೆ ತರ್ಕಿ ಬರ್ಲಿಲ್ಲ ನೋಡವ. ಏನು ಇದೆ ಯವ್ವ, ನಿನ್ನ ಗಂಡಗ ನಾಷ್ಟ ಹಾಕಿ ಕೊಟ್ಟಿದೆ ಇಲ್ಲ, ನೀ ತಿಂದಿದೆ ಇಲ್ಲ? ಹ್ಞೂ ನಾವ ಮಾಡ್ದೇವು ನಾವು. ಮಾಡಿದೆ ಹಂಗಾರ ಆಯ್ತು ಹೇಳವ. ಇದು ಯವ್ವ ಒಂದು ಮಾತು ಕೇಳ್ಬೇಕಂತ ಮಾಡಿದ್ದೆ, ಕೇಳೇ ಬೇಡ. ಏನಯ್ಯವ ಮಾತು ಕೇಳಲ್ಲ, ಯಾರು ಬೇಡಂದ್ರ? ಏನಿಲ್ಲ, ಅದು ನೀ ಐವತ್ತು ಸಾವಿರ ರೂಪಾಯಿ ಕೊಟ್ಟಿಲ್ಲ ನನಗೆ, ಅವು ಕೊಟ್ಟದಂತೂ ಯಾರಿಗೆ ಗೊತ್ತಿಲ್ಲ ಅಂತ ಹೇಳ್ತಿ. ಗೊತ್ತಿಲ್ಲ ಅಂದ್ರೆ ಮತ್ತೆ ನಾ ಅಣ್ಣರ ಬಲ್ಯಾಕ ಇನ್ನೊಂದು ದಿವ್ಸ ಕೇಳಿ ನೀವ ರೊಕ್ಕ ಕೊಡ್ರಪ್ಪ, ನಾ ಏನು ರೇಟ್ ಮಾಡಿಸ್ಕೊತೀನಿ ಅಂತೇಳಿ. ತಡಿವ ತಡಿ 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 ಜರ, ಅದರ ನೋಡಿ ಆ ಕಡೆ ಈ ಕಡೆ ಯಾರ್ರಿ ಮತ್ತೆ? ಹಾಂ ಯಾರೂ ಇಲ್ಲ. ಹೇಳವ ಏನು? ಅದೇವ ಅಣ್ಣನ ಬಲ್ಯಾಕ ಒಂದು ದಿವಸ ಇಸ್ಕೊಳ್ಳ, ಇಬ್ಬರು ಬಲ್ಯಾಕ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಇಸ್ಕೋತ್ಯಾ? ಇಬ್ಬರು ಬಲ್ಯಾಕ ಬೇಡಿದಕ್ಕೂ ಕೊಟ್ರಪ್ಪ ಹುಡುಗಿ ಅವರು ಕೊಡ್ಲಿಕ್ಕಂದ್ರೆ ಹೆಂಗೆ ಮಾಡ್ತೇಳು? ಏವ ಹುಟ್ರು ಕುಡು ಕೂತಕರ ಈ ಮಾತು ತೆಗಿತೀನಿ ನಾನು, ತೆಗ್ದಕರ ಅವ್ರ ಬಾಯ್ಲೆ ಏನು ಬರ್ತದ ನೋ ನೋಡು ನೋಡ್ಕಿಸಿಂದ್ರ ನೀವೊಂದು ಮಾತು ಅನ್ನಲ್ಲ. ಕೊಡ್ರಲ್ಲಪ್ಪ ತಂಗಿಗೆ ಯಾವತ್ತು ಏನು ಕೇಳೋದಕ್ಕೆಲ್ಲ ಬಿಟ್ಟಕ್ಕೆಲ್ಲ ಈಗ ಒಂದು ಸಿಸಿ ರೊಕ್ಕ ಕೇಳಕತ್ತದ, ಅದು ಸಿಸಿ ರೊಕ್ಕ ಭಾಳ ನಿಮ್ಗೆ ಇಬ್ರಿಗೆ ಮನಾರ್ ಇಬ್ರು ಅದಿರಿ, ಒಬ್ರೇ ನಿಲ್ಲಲ್ಲ, ಒಬ್ರಿಗೆ ಅಂತೂ ಕೇಳಕತ್ತಿಲ್ಲ ಆಕಿ, ಇಬ್ರಿಗೆ ಕೂಡ ಕೇಳಕತ್ತಾಳ, ಇಬ್ರು ಸಿಸಿ ಕೊಡ್ರಲ್ಲ ಮಾಡಿಸ್ಕೋತೀನಿ ಅಂತದ. ಲಗ್ನದಾಗ ಏನು ಅಂತ ಅದು ಕೊಡಬಾರ್ದು ನಾವು ಕೊಟ್ಟಿ ಆಕಿಗೆ ಏನಿಲ್ಲ, ಅದೇ ಒಂದೆರಡು ಬಾಂಡೆ ಸಾಮಾನ್ಯ ಕೊಟ್ಟಿವಿ, ಅದು ಬಿಟ್ಟರೆ ಮತ್ತೊಂದು ಏನು ಕೊಟ್ಟಿವಿ ಹೇಳು, ಅದು ಒಂದು ಅರ್ಧ ತೊಲಿ ಬಂಗಾರ ಹಾಕಿನ ಗಂಡಗೆ ಹಾಕಿವಿ, ಆಕಿಗೆ ಅಂತೇಳಿ ಏನು ಮಾಡ್ಸಿವಿ? ಏನು ಮಾಡ್ಸಿಲ್ಲ. ಮತ್ತು ಕೊಡ್ರಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಕತ್ತಾತೇಸಿ ಒಂದು ಮಾತು ಅನ್ನಿವ ನೀನು ನೋಡಮ್ಮ ಏನಂತಾರ. ಹ್ಞೂ ಇಟ್ಟು ಹೇಳಕತ್ತಿ ಅಂದ್ರೆ ಆಯ್ತು ತಗೋರವ, ಯಾಕಾಗಲ್ಲಕ್ಕ ನಾ ಹೇಳ್ತೀನಿ ಅಂತ ನೋಡಮ್ಮ ಅವ್ರು ಏನಂತಾರ. ಅಂದ್ರ ಮ್ಯಾಗ ಏನದ ಮತ್ತೆ ಏನು ಮಾತಾಡ್ಬೇಕಂತ ವಿಚಾರ ಮಾಡೋಣ ತಗೋ. ಮತ್ತೆ ಯಾಕೀಗ ಅವ್ರಿಬ್ಬರದು ಹೆಣ್ಮಕ್ಳದ್ದು ಕಿವಿ ಈ ಕಡೆ ಇರ್ತಾವೆ, ನಾವು ಏನು ಮಾತಾಡ್ತಿದ್ದೀವಿ ಏನು ಬಿಡ್ತೀವಿ ಅಂತ ಹೇಗಿಸಿದ್ರ ಅದನ್ನೇ ಕೇಳ್ತಿರ್ತಾರ ಅವರು. ಇದ್ರ ಬಗ್ಗೆ ಭಾಳ ಮಾತಾಡೋದು ಬೇಡ ಬಾ. ಈಗ ಏನದ ಅವರು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ಲ, ಮಧ್ಯಾಹ್ನ ಊಟಕ್ಕೆ ಬಂದಕರ ಏನದ ಕೇಳ ಮತ್ತೆ. ಅತ್ತೀರ ಅತ್ತೀರ ಹ್ಞೂ ಹಂಗಾರ ಆಯ್ತು ಹೇಳವ. ಯಾಕಂದ್ರೆ ನೀನು ಸಸಿ ಹೊರಕತ್ತಲ್ಲೇವ? ಯಾರಿಗೊತ್ತವ ಏನು ಕಡಿಮೆ ಬಿದ್ದಾನ ಕೇಳ್ತೀನಿ ಬಾ. ಯಾಕ ಅಂತ ಪರಿ ಹೊರಕತ್ತೀರ ಉಸಿರು ಬಿಡ್ಲಾರ್ದೆ? ಯಾಕ ಏನು ಕಡಿಮೆ ಬಿದ್ದದ? ಅತ್ತೀರ ಇವ್ರು ಬಂದಿದ್ರಿ ನಿಮಗೆ ಕೇಳ್ಕೊತ. ಯಾರು? ನಡಿನ ಮನೆಗೆ ಅಲ್ಲಾಕರ್ ಬಂದಿದ್ರಿ ಅತ್ತೀರ ಕೇಳ್ಕೊತ. ನಿಮ್ಮ ಅತ್ತೆ ಹೇಳೋ ಅಂತ ಕೇಳಿದ್ರು, ಪೂಜೆ ಮಾಡಕತ್ತಾಳ್ರಿ ಅಂತ ಹೇಳ್ದೆ. ಪೂಜೆ ಆಯ್ತಂದ್ರೆ ಒಂದಿಟ್ಟು ಬಂದು ಭೇಟಿ ಆಗತ್ತೆ ಹೇಳೋ ಮನೆಗೆ ಅಂದ್ರಿ. ನಡಿನ ಮನೆಗೆ ಅಲ್ಲವ? ಆಯ್ತು.
ಏನತ್ತೇವ? ಏನಿಲ್ಲವ, ನಡಿನ ಮೇನಿ ಕಲ್ಲೋ ಬಂದಿಳತ್ತ ಅದ್ರಾಕ ನಾ ಪೂಜೆ ಮಾಡಕತ್ತೀನಿ ಅಂತ ಹೇಳ್ದೆ ಅಂದಾರ ನೀವು, ಅದಕ್ಕೆ ಮನೆ ಬಂದು ಭೇಟಿ ಆಗವತ್ತ ಹೇಳಿ ಹೇಳತ್ತ, ಅದಕ್ಕೆ ಅದು ಹೇಳಕತ್ತೆ ಒದ್ರಾಳಕಿ. ಹೌದು, ಏನವ ಏನಾರ ಕೆಲಸ ಇತ್ತ ಆಕಿನ ಬಲ್ಯಾಕ ನಿಂತು? ಹ್ಞೂನವ, ಒಂದಿಟ್ಟು ಕೆಲಸ ಇತ್ತ, ಆಕಿನ ಬಲ್ಯಾಕ ಹೋಗಿ ಬಂದಿಂದ ಹೇಳ್ತೀನಿ ಹೇಳಿ ನಿನಗ. ಹ್ಞೂ ಆಯ್ತು ಹೇಳವ.
ಅನಿ, ಏ ಅನಿ, ನಾನು ಹಂಗೆ ಹುಡ್ಕೊಂಡು ಕೊಡ್ಬಾರ, ಸಿಗವಲ್ತ, ಎಲ್ಲಿಟ್ಟಿದಿ?
ಅಲ್ಲೇ ಕಾಟದ ಮ್ಯಾಗ ಇಟ್ಟಿನಿ, ತೊಗೊಂಡು ಬಡ್ಕೋ, ಸುಮ್ಮನೆ ಒದರ್ಬೇಡ ನನಗೆ.
ಅಲ್ಲೇ ಅಂದ್ರೆ ಎಲ್ಲಿ? ಇಲ್ಲಿ ಕಾಟದ ಮ್ಯಾಗ ಏನು ಒಂದು ಬಟ್ಟೆ ಕಾಣವಲ್ಲ, ಸುಮ್ಮನೆ ಹೇಳಕತ್ತಿದಲ್ಲ ಇಲ್ಲಿ ಇದಾವ ತಿಳ್ಕಿಸಿದ್ರ. ಎಲ್ಲಿಟ್ಟಿದ್ ಬಂದು ಕೊಡ್ಬಾರ ಓಮರಯ್ಯ ಅಂಗಿ.
ಸಣ್ಣ ಕೂಸಾಗೆ ನೋಡಿವ, ಹಂಗೆ ಹುಡ್ಕಾಡ್ ಕೊಡ್ಬಾ, ಚಡ್ಡಿ ಹುಡ್ಕಾಡ್ ಕೊಡ್ಬಾ ತೇಸಿದ್ರ ನೀನ ನಿನ್ನ ಸಣ್ಣ ಹುಡುಗರು ಮಾಡ್ಯಾವ ದಿಕ್ಕೇಡಿ ಒಯ್ದು ಕಿಸಿಂದ್ರ ಕಡಿ. ಏ ಇರ್ಲಿ ಬಿಡ ಅವ್ರಿಗೆ, ಏನು ಬೈತಿ ಅವ್ರಿಗೆ, ಹೋಗಿ ಹುಡ್ಕಾಡ್ ಕೊಟ್ಟು ಹೋಗೋ ಕಡಿ. ತಡಿಯವ ಬರ್ತೀನಿ.